ಗೋಪುರನೇ ಆನ್ ಆಗ್ತಾ ಇಲ್ಲ. ಟೆನ್ಷನ್ ಸ್ಟಾರ್ಟ್ ಆಗಿ ಮೂಮೆಂಟ್ ಬರೋ ಮೂಮೆಂಟ್ ಅಂದರೆ ಬಸ್ನವರು ಕವರ್ ಕೊಟ್ಟಿದ್ದಾರೆ. ಪ್ರೆಸೆಂಟ್ ಇವಾಗ ಇಬ್ರಿಗೆ ಬಂದಿದ್ದೀನಿ. ಯಪ್ಪ, ಇದೇ ಬಸ್ಸಲ್ಲಿ ಬಂದಿರೋದು ಇವಾಗ. ಪರಿಸ್ಥಿತಿ ಹೇಳೋಕ್ಕಾಗಲ್ಲ, ಆ ರೇಂಜಿಗೆ ಆಗ್ಬಿಟ್ಟೈತೆ. ಕಂಟಿನ್ಯೂ ಆಗಲ್ಲಪ್ಪ. ನಮಗೆ ಏನಿದ್ರು ಬೈಕೇ ಬೆಸ್ಟ್. 38ಕ್ಕೆ ಉಡುಪಿ ಕರ್ಕೊಂಬಂದು ಬಿಟ್ರಪ್ಪ ಬಸ್ನಾಗೆ. ಯಾವಾಗಿನ ಗೋಪುರ ಕೈ ಕೊಟ್ಟದ್ದು. ಪ್ರೆಸೆಂಟ್ ಇವಾಗ ಶಿವಮೊಗ್ಗ ಇದ್ದೀನಿ.
ಅದೇ ಒಂದು ಬ್ಯಾಡ್ ಲಕ್.
ಬ್ಯಾಡ್ ಲಕ್, ಗೋಪುರ ಕೈ ಕೊಟ್ಟದ್ದು. ಬೆಳಗ್ಗೆ 5:10 ಇವಾಗ ಪ್ರೆಸೆಂಟ್ 5 ಗಂಟೆಗೆ ಶಿವಮೊಗ್ಗ ಬಿಟ್ಟಿದ್ವಿ. ಗೋಪುರ ಕೈ ಕೊಟ್ಟಿತ್ತು, ಆನ್ ಆಗ್ತಾ ಇದ್ದಿಲ್ಲ. ಸೊ ವಿಡಿಯೋದೆಲ್ಲ ಸ್ಟಾರ್ಟ್ ಮಾಡೋಣ ಅನ್ಕೊಂಡೆ, ಬಟ್ ಇವಾಗ ಮೆಮೊರಿ ಕಾರ್ಡ್ ತೆಗೆದು ಬ್ಯಾಟ್ರಿ ತೆಗೆದು ಏನೇನೋ ಜುಗಾಡ್ ಮಾಡಿದ ಮೇಲೆ ಚಾರ್ಜ್ ಆಗ್ತಾ ಇದೆ ಗೋಪುರ ಇವಾಗ. ಪ್ರೆಸೆಂಟ್ ಇವಾಗ 5:10. ಸೊ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಶಿವಮೊಗ್ಗ ಟು ಉಡುಪಿ. ಸೊ ಪ್ರೆಸೆಂಟ್ ಇವಾಗ ತೀರ್ಥಹಳ್ಳಿಲಿ ಬಂದೀವಿ. ಹೆವಿ ರೈನ್, ಬಸ್ಸಲ್ಲಿ ಬಂದಿದ್ದು ಒಳ್ಳೆ ಕೆಲಸ ಆಯ್ತು. ನಾವು ಅಪ್ಪಿತ ಬೈಕಲ್ಲಿ ಬಂದಿದ್ದರೆ ಕಷ್ಟ ಆಯಿತು. ಹೆವಿ ಅಂದರೆ ಹೆವಿ ರೈನ್ ಇದೆ. ತೀರ್ಥಹಳ್ಳಿ ಬಸ್ ಸ್ಟ್ಯಾಂಡಿಂದ ಹೋಗ್ತಾ ಇದ್ದೀವಿ. ನಾನು ಬಸ್ ಜರ್ನಿನ ಹೆಂಗೆಂಗೋ ಮಾಡೋಣ ಅಂದ್ಕೊಂಡಿದ್ದೆ. ಇದು ಗೋಪುರ ಐತಲ್ಲ, ಚಾರ್ಜಿಗೆ ಇಟ್ಟಿದ್ದೀನಿ, ರಾತ್ರಿ ಚಾರ್ಜ್ ಆಗಿಲ್ಲ, ಆಟೋಮೆಟಿಕ್ ಆನ್ ಆಗಿ ಬಸ್ ಸ್ಟ್ಯಾಂಡ್ ಹತ್ರ ಬಂದಾಗ ಗೋಪುರ ಆನ್ ಮಾಡಿದರೆ ಗೋಪುರನೇ ಆನ್ ಆಗ್ತಾಯಿಲ್ಲ, ಗೋಪುರನೇ ಆನ್ ಆಗಿಲ್ಲ. ನನಗೆ ಟೆನ್ಷನ್ ಸ್ಟಾರ್ಟ್ ಆಗಿ ಮೂಡ್ ಔಟ್ ಆಗಿ ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಸೊ ಆಮೇಲೆ ಮೆಮೊರಿ ಕಾರ್ಡ್ ತೆಗೆದಿಟ್ಟು, ಬ್ಯಾಟ್ರಿ ತೆಗೆದಿಟ್ಟು, ಚಾರ್ಜಿಗೆ ಇಟ್ಟು ಏನೇನೋ ಮಾಡಿದ ಮೇಲೆ ಇವಾಗ ಆನ್ ಆಯಿತು. ಸೊ ಸಮಾಧಾನ ಆಯಿತು. ಸೊ ಹಾಗಾಗಿ ಇದರಲ್ಲಿ ಏನು ಸದ್ಯ ವಿಡಿಯೋ ಮಾಡೋಕ್ಕೆ ಹೋಗಲ್ಲ. ನೋಡೋಣ, ಅಲ್ಲಿ ಉಡುಪಿ ಹೋದ್ಮೇಲೆ ಆದರೆ ಇದ್ರಲ್ಲಿ ಮಾಡ್ತೀನಿ, ಇಲ್ಲ ಸುಮ್ಮನೆ ಮೊಬೈಲಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಬೆಸ್ಟ್. ಗೋಪುರಗೆ ಫುಲ್ ರೆಸ್ಟ್ ಇವತ್ತು. ಬಸ್ಸಲ್ಲಿ ನೋಡ್ರಿ ಈ ಥರ ಕುತ್ಕೊಂಡಿನಿ ಫುಲ್ ಪ್ಯಾಕಾಗಿ. ಬಸ್ ಜರ್ನಿ ಹೆಂಗೈತೆ ಅಂತ ಕೇಳ್ಬೇಕಂದ್ರೆ ಒನ್ ಟೈಮ್ ವಾಮಿಟ್ ಆಯ್ತು. ತೀರ್ಥಹಳ್ಳಿ ವಾಮಿಟ್ ಅಂದ್ರೆ ಹಂಗಲ್ಲ, ಒಂಥರ ಏನದ ಮೂಮೆಂಟ್, ಆ ಮೂಮೆಂಟ್ ಏನೋ ತೀರ್ಥಹಳ್ಳಿ ಎಂಟ್ರಾದಾಗೆ ಹಿಂಗೆ ನಂದು
ಮೂಮೆಂಟ್ ಅಲ್ಲ, ವಾಮೆಂಟ್ ಬರೋದ್ರ ಆಯ್ತು.
ವಾಮೆಂಟ್ ಬರೋ ಮೂಮೆಂಟ್, ಮೂಮೆಂಟ್ ಅಂದ್ರೆ
ಮೂಮೆಂಟ್ ಅಂದ್ರೆ ಬೇರೆ ಬರೋದಾ?
ಬರೋದಕ್ಕೆ ಮೂಮೆಂಟ್ ಅಂತಾರೆ.
ಮೂಮೆಂಟ್.
ಸೊ ವಾಮಿಟ್ ಒಂದು ಲೈಟಾಗಿ ಅಂದರೆ ಏನು ಗೊತ್ತಾ, ಬೆಳಗ್ಗೆ ಮನೆಗೆ ಬರೋದನ್ನ ಲೈಟಾಗಿ ಸ್ವಲ್ಪ ಟೀ ಕುಡಿದ್ಬಿಟ್ನಲ್ಲ, ಸೊ ಅದೊಂದು ಸ್ವಲ್ಪ ಹೋಯ್ತು. ಇನ್ನು ಆಗುಂಬೆ ಬಂದಿಲ್ಲ, ಆಗುಂಬೆ ಬಂದಾಗ ಹೆಂಗೈತೋ ಗೊತ್ತಿಲ್ಲ ನನ್ನ ರಿಯಾಕ್ಷನ್ನು.
ನೈಟ್ ಊಟ ಮಾಡಿದ್ದು ಹೋಗುತ್ತವಾಗ.
ಸೊ ಇನ್ನೊಂದು ಏನಪ್ಪ ಅಂದರೆ ಬಸ್ನವರು ಕವರ್ ಕೊಟ್ಟಿದ್ದಾರೆ.
ಒಳ್ಳೆ ಕೆಲಸ.
ಈ ಕಡೆ ಅವ್ರಿಗೆ ಗೊತ್ತು ಬಸ್ ಜರ್ನಿ ಅವ್ರಿಗೆ ಆಗಲ್ಲ ಅಂತ ಗೊತ್ತಲ್ಲ ಅವ್ರಿಗೆ, ಸೊ ಹಂಗಾಗಿ ಕವರ್ ಕೊಟ್ಟರು. ಇದೊಂದು ಸ್ವಲ್ಪ ಸಮಾಧಾನ ಆಯಿತು, ಖುಷಿನೂ ಆಯಿತು. ಬಸ್ನವ್ರು ಕೇರ್ ತಗೊಂತಾರಲ್ಲ, ಅದೊಂದು ಖುಷಿ ಆಯಿತು. ಬಟ್ ಶಿವಮೊಗ್ಗ ಟು ಉಡುಪಿ ಪ್ರೈವೇಟ್ ಬಸ್ಸಲ್ಲಿ ಎಷ್ಟಾಗುತ್ತೆ ಏನಂತ ನಿಮಗೆ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ. ಪ್ರೆಸೆಂಟ್ ಇವಾಗ ನಾನು, ನಮ್ಮ ಬ್ರದರು, ನಮ್ಮ ಸೊಸೆ ಬಂದಿದ್ದೀವಿ. ಸೊ ಅವರು ಕೂತ್ಕೊಂಡಿದ್ದಾರೆ ಆರಾಮಾಗಿ, ನಾನು ಎಲ್ಲ ಆರಾಮಾಗಿ ಕೂತ್ಕೊಂಡಿದ್ದೀನಿ. ಸಿಗ್ತೀನಿ ನಿಮಗೆ ಮುಂದೆ. ಹೋದರೆ ಆಗುಂಬೆ ಘಾಟ್ ಸ್ಟಾರ್ಟ್ ಆಗುತ್ತೆ. ಮಳೆ ಮಾತ್ರ ಬಿಡ್ತಾನೇ ಇಲ್ಲ, ಹೆವಿ ಮಳೆ ಇದೆ. ಆಗುಂಬೆ ಘಾಟ್ ಸ್ಟಾರ್ಟ್. ಇಲ್ಲಿಂದ ಕೂತ್ಕೊಂಡು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಪ್ಲಾನ್ ಇತ್ತು, ಬಟ್ ಆಗಲ್ಲ. ಯಾಕಂದರೆ ಬಸ್ಸಲ್ಲಿ ಫಸ್ಟಲ್ಲಿ 10 ವರ್ಷ ಮೇಲೆ ಬರ್ತಾ ಇರೋದು. ಸೊ ವ್ಯೂ ಪಾಯಿಂಟ್ ಖಾಲಿ ಖಾಲಿ ಅಂದರೆ ಎಂಜಾಯ್ ಮಾಡಿಬಿಡಿ. ಅಲ್ಲಿ ಮುಂದಡೆ ಹೋದ್ರೆ ಆಗಲ್ಲ, ಯಾಕಂದ್ರೆ ವಾಮಿಟ್ ಸ್ಟಾರ್ಟ್ ಆಗ್ಬಿಡುತ್ತೆ. ಹಾಗಾಗಿ ಫಸ್ಟ್ ಕ್ರಾಸ್ View point. Finally ghat section ಮುಗೀತು. ಘಾಟ್ ಸೆಕ್ಷನ್ ಮುಗಿದು ಹೊರಗಡೆ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಮಳೆ ಕಮ್ಮಿ ಇದೆ. ಈ ರೇಂಜಿಗೆ ಪ್ಯಾಕ್ ಆಗಿದ್ದೀನಿ.
ಒಂದ್ಸಲ ವಾಮಿಟ್ ಆಯ್ತು, ಇನ್ನೊಂದು ಕವರ್ ಇಸ್ಕೊಂಡದೆ. ಮತ್ತದು ಯಾವಾಗ ವಾಮಿಟ್ ಗೊತ್ತಿಲ್ಲ.
ಒಂದು ಸರಿ ಕವರ್ ಖಾಲಿ ಆಯಿತು. ಒಂದು ಕವರ್ ಎಮರ್ಜೆನ್ಸಿ ಹಿಡ್ಕೊಂಡಿನಿ. ಇನ್ಮೇಲೆ ಬರಲ್ಲ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ, ಕಷ್ಟ. ಈ ಕಡೆ ಸ್ವಲ್ಪ ಮಳೆ ಕಮ್ಮಿ ಇದೆ. ಪ್ರೆಸೆಂಟ್ ಇವಾಗ ಹೆಬ್ರಿ ಬಂದೀವಿ. ಹೆಬ್ರಿ ಬಸ್ ಸ್ಟ್ಯಾಂಡ್ ಬೆಳಗ್ಗೆ 7:22, 7:22ಕ್ಕೆ ಕರ್ಕೊಂಬಂದಿದ್ದಾರೆ. ಪ್ರೆಸೆಂಟ್ ಇವಾಗ ಹೆಬ್ರಿ ಬಂದಿದ್ದೀನಿ. ಇದೇ ಬಸ್ಸಲ್ಲಿ ಬಂದಿರೋದು ಇವಾಗ. ಯಪ್ಪ, ಸಿಕ್ಕಾಪಟ್ಟೆ ಕಷ್ಟ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ನಮಗೆ. ಫುಲ್ಲು ಪ್ಯಾಕ್ ಆಗಿದ್ದೀನಿ. ನನ್ನ ಪರಿಸ್ಥಿತಿ ಹೇಳೋಕ್ಕಾಗಲ್ಲ, ಆ ರೇಂಜಿಗೆ ಆಗ್ಬಿಟ್ಟೈತೆ. ವರ್ಷ ಆದ್ಮೇಲೆ ಬಂದಿರೋದು, ನೆನೆಸ್ಕೋಬೇಕು ಹಂಗಾಗಿ. ಶಿವಮೊಗ್ಗದಿಂದ ಉಡುಪಿಗೆ 600 ರೂಪಾಯಿ, ಅಂದರೆ ಒಬ್ರಿಗೆ 200 ರೂಪಾಯಿ ಚಾರ್ಜ್ ಇದೆ. Shrikrishna bus. So tea break ಹಾಕೊಂಡಿದ್ದಾರೆ. ಸದ್ಯ ನಾನು ಟೀ ಕಾಫಿ ಏನು ಕುಡಿಯೋ ಮೂಡಲ್ಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ವಾಮಿಟ್ ಹಂಗಾಗಿ. ಸೊ ಒಂದೊಂದು ಸಲ ನೋಡಿದ್ರೆ ಬೈಕಲ್ಲೇ ಬರ್ಬೋದು ಅನಿಸುತ್ತೆ, ಬಟ್ ಒಂದೊಂದು ಸಲ ನೋಡಿದ್ರೆ ಬಸ್ಸಲ್ಲಿ ಬಂದಿದ್ದು ಬೆಸ್ಟ್ ಅನಿಸುತ್ತೆ. ಸೊ ಪ್ರೆಸೆಂಟ್ ಇವಾಗ ವಾತಾವರಣ ಏನೋ ಕ್ಲಿಯರ್ ಇದೆ, ಬಟ್ ಯಾವಾಗ ಚೇಂಜ್ ಆಗುತ್ತೋ ಏನಾಗುತ್ತೋ ಗೊತ್ತಾಗಲ್ಲ. ಬಟ್ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್ ಬಸ್ಸಲ್ಲಿ. ಡಿಫ್ರೆಂಟ್ ಅಂದರೆ ಏನು, ಹೆವಿ ಡಿಫ್ರೆಂಟ್ ಆಗೋಯ್ತು, ಒಂಥರ ಚೆನ್ನಾಗಿದೆ. 10 ವರ್ಷ ಆದಮೇಲೆ ಫಸ್ಟ್ ಟೈಮು ಇಷ್ಟು ಲಾಂಗ್ ಜರ್ನಿ ನಾ ಬಂದಿರೋದು. ಬೈ ಚಾನ್ಸ್ ಏನಾದರೂ ಹೊಸ್ದಾಗಿ ಏನಾದರೂ ಬರೋದಿದ್ರೆ, ಅಂದರೆ ಭಾಳ ವರ್ಷ ಆದಮೇಲೆ ನೀವು ಬಸ್ಸಿಗೆ ಹತ್ತೋದಿದ್ರೆ, ಬೆಳಗಿನ ಜಾವ ನೀವು ಇದು ಮಾಡೋದಿದ್ರೆ, ಒಂದು ಸಣ್ಣ ಸಜೆಷನ್ ಏನಪ್ಪ ಅಂದರೆ, ನೈಟು ಊಟನ ಲೈಟಾಗಿ ತಗೊಳ್ಳಿ. ನೈಟ್ ಮಾತ್ರ ಹೆವಿ ಊಟ ಮಾಡೋಕ್ಕೆ ಹೋಗಬೇಡಿ, ಅಂದರೆ ಮಸಾಲೆ ಇರೋದು ಫುಡ್ ತಿನ್ನೋಕೆ ಹೋಗಬೇಡಿ. ಸೊ ಲೈಟಾಗಿ ಊಟ ಮಾಡಿ ಮಲ್ಕೊಳ್ಳಿ. ಬೆಳಗ್ಗೆ ಯಾವುದೇ ಕಾರಣಕ್ಕೂ ಟೀ ಕಾಫಿ ಬನ್ನು ಬಿಸ್ಕೊತ್ ಅಂತ ತಿನ್ನೋಕೆ ಹೋಗ್ಬೇಡ್ರಿ. ನಾನು ಹೇಳ್ತಾ ಇದ್ದನ್ನು ರೆಗ್ಯುಲರಾಗಿ ಅಡ್ಡಾಡೋರಿಗೆ ನಡೆಯುತ್ತೆ, ಬಟ್ ಹೊಸ್ದಾಗಿ ಭಾಳ ವರ್ಷ ಆದಮೇಲೆ ಅಡ್ಡಾಡೋರಿಗೆ ಹೇಳ್ತಾ ಇರೋದು. ಬೆಳಗ್ಗೆ ಆಗಿರೋ ವಾಮಿಟಿಗೆ ಟೀ ಕಾಫಿ ಎಲ್ಲ ನೀರು ಕುಡಿಯೋಕ್ಕೂ ಬೇಜಾರಂಗೆ ಆಗ್ಬಿಡುತ್ತೆ. ನೀರು ಕುಡಿದ್ರೆ ಮತ್ತೆ ಎಲ್ಲಿ ವಾಮಿಟ್ ಆಗುತ್ತಪ್ಪ ನಂಗೆ ಆಗ್ಬಿಡುತ್ತೆ. ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ ಡಿಫ್ರೆಂಟ್ ಒಂಥರ ಚೆನ್ನಾಗಿದೆ, ಬಟ್ ಕಂಟಿನ್ಯೂ ಆಗಲ್ಲಪ್ಪ. ನಮಗೇನಿದ್ರು ಬೈಕೇ ಬೆಸ್ಟ್. ಬೈಕಲ್ಲಿ ಬಂದಿದ್ದರೆ ಮಿನಿಮಮ್ ಅಂದರೆ ಒಂದು 3-4 ಸರಿ ಟೀ ಕಾಫಿ ಆಗಿರೋದು. ಬಟ್ ಬಸ್ಸಲ್ಲಿ ಬಂದಿರೋದಕ್ಕೆ ಟೀ ಕಾಫಿ ಕುಡಿಯೋಕ್ಕೂ ಭಯ ಆಗ್ಬಿಟ್ಟಿದೆ ನಮಗೆ ಈ ರೇಂಜಿಗೆ ಬಸ್ ಎಕ್ಸ್ಪೀರಿಯೆನ್ಸ್ ನಮ್ಮದು. ಫೈನಲಿ 8:38ಕ್ಕೆ ಉಡುಪಿ ಕರ್ಕೊಂಬಂದು ಬಿಟ್ರಪ್ಪ ಬಸ್ನಾಗೆ. ಉಡುಪಿ ಬಂದಿದ್ದೀವಿ. ನಮ್ಮ ರಘು ನಮ್ಮ ಸೊಸೆನೂ ಬಂದಾರೆ.
ಇವನಿಂದ ಕರೆಕ್ಟಾಗಿ 2 ಟೈಮಿಗೆ ಕರ್ಕೊಂಬಂದ್ರೆ, ಏ ರೋಡ್ ಅಲ್ಲಲ್ಲ ಇರೋದು, ನಾ ಇಲ್ಲಿ ಬಂದಲ್ಲ. ಬಾ ಟೀ ಕುಡ್ದೋಗ್ಬಿಡೋಣ, ಫಸ್ಟ್ ಟೀ ಕುಡ್ದೋಗ್ಬಿಡೋಣ ಬರ್ರಿ. ದರ್ಶಿನಿ ಅಂತ ಐತಿ, ಟೀ ಕಾಫಿ ಊಟ ಕೂಲ್ ಡ್ರಿಂಕ್ಸ್ ಅಂತ. ಫಸ್ಟ್ ಇಲ್ಲೊಂದು ಟೀ ಕುಡಿದು ಇಲ್ಲಿಂದ ಹಾಸ್ಪಿಟ್ಲಿಗೆ ಹೋಗೋದು. ಚೆನ್ನೈ ಇಲ್ಲೇ ಪಲಾವ್ ತಿಂದು ಹೋಗೋಣ. ನಾನು ಮೊಸರು ರಿಟರ್ನ್ ಬಿಟ್ಟು ಸಾಂಬಾರು ತಗೊಂಡಿದ್ದೀನಿ, ನಮ್ಮ ಸೊಸೆ ಇಡ್ಲಿ ತಗೊಂಡಿದ್ದೀನಿ. ಟೀ ಅಲ್ಲ, ತಿಂಡಿನೇ ತಿಂದುಬಿಟ್ವಿ ಅಲ್ಲಿ. ಓಕೆ, ತಿಂಡಿ ಅಷ್ಟಕ್ಕಷ್ಟೇ ನಾರ್ಮಲ್ ಆಗಿತ್ತು. ಪಲಾವ್ ತಿಂದ್ವಿ, ಬಟ್ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು. ಬಟ್ ನಮ್ಮ ಸೈಡ್ ಒಂದು ಸೈಡ್ ಒಂದು ಕರಳಿಗೂ ಆಗಲಿಲ್ಲ ಅದು. ಇಡ್ಸೋಕೆ ಏನು ಮಾಡೋಕ್ಕಾಗಲ್ಲ. ಸೊ ಮನೆ ಹೊರಡೋಣ ಇವಾಗ ಇಲ್ಲಿಂದ ಉಡುಪಿಗೆ. ಉಡುಪಿ ಅಲ್ಲ, SDM ಹೋಗ್ಬೇಕು ಇವಾಗ. ಸೊ ಲೋಕಲ್ ಬಸ್ಸಲ್ಲಿ ಹೋಗೋದು ಆಟೋದಲ್ಲಿ ಹೋಗೋದು ಗೊತ್ತಿಲ್ಲ. ಸೊ ಬನ್ನಿ, ಸಿಗ್ತಾ ಇರ್ತೀನಿ. ವಿಡಿಯೋ ಮಾಡ್ತಾ ಇದ್ದೆ SDMಗೆ ಆಟೋದಲ್ಲಿ ಹೋಗೋದ ಬಸ್ಸಲ್ಲಿ ಹೋಗೋದ ಅಂತೇಳಿ. ಸೊ ಬಸ್ಸೇ ಐತೆ, ಬಂದ್ಬಿಡಿ ಹೋಗೋಣ. SDMಗೆ ಈ ಬಸ್ ಹೋಗುತ್ತಾ? ಸಖತ್ತಾಗೈತೆ ಬಸ್ಸು. ದಾವಣಗೆರೆ ಕಂಪೇರ್ ಮಾಡಿದ್ರೆ ನಮ್ಮ ಬಸ್ಸಿಗೆ ಚೆನ್ನಾಗೈತಿ. ಬೈಕಲ್ಲಿ ಬರ್ತಾ ಇದ್ವಿ. ಸೊ ಇವಾಗ ಬಸ್ಸಲ್ಲಿ ಬಂದೀವಿ. ಸೊ SDM ಹೋಗೋಣ ಅಂತ ಬಸ್ ಹತ್ತಿದ್ದೀವಿ. ಇವರು ನಿಧಾನಕ್ಕೆ ಹೋಗ್ತಾ ಇದ್ದಾರೆ. ಪ್ರೆಸೆಂಟ್ ಟೈಮ್ ಎಷ್ಟಪ್ಪ ಅಂದರೆ ಕರೆಕ್ಟು 9 ಗಂಟೆ 1 ನಿಮಿಷ ಆಗಿದೆ. ನೋಡೋಣ ಎಷ್ಟು ಗಂಟೆಗೆ ಹೋಗಿ ನಿಲ್ಲಿಸ್ತಾರೆ ಅಂತ ನೋಡೋಣ SDMಗೆ. ಬಟ್ ಬಸ್ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಬಸ್ ಮಾತ್ರ. ಸೊ ಫೈನಲಿ ಬಸ್ಸಲ್ಲಿ ಬಂದ್ವಲ್ಲ, ಬಸ್ನಲ್ಲೇ ಮೇನ್ ರೋಡ್ ಇಳಿಸೋದ್ರು. ಅವ್ರು ಹೇಳಿದ್ರು ಮುಂಚೆನೇ ಒಬ್ಬರು ಅಲ್ಲಿ ಇಳಿಸ್ತೀವಿ ಅಂತೇಳಿ. ಓಕೆ ಅಂದೆ. ರೈಟ್, ಕರೆಕ್ಟ್ 9:20ಕ್ಕೆ SDM ಹತ್ರ ಬಂದೆ. ಫಸ್ಟ್ ಟೈಮು ಬೈಕ್ ತೊಗೊಂಬಂದಿದ್ರೆ ಸೀದಾ ಹಾಸ್ಪಿಟ್ಲ್ ತನಕ ಹೋಗ್ತಿದ್ದೆ. ಬಟ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್, ಒಂಥರ ಚೆನ್ನಾಗಿತ್ತು. ಸ್ವಲ್ಪ ಪ್ರಾಬ್ಲಮ್ ಅಂದರೆ ಏನು ಗೊತ್ತಾ, ಬೆಳಗ್ಗೆನೇ ಸ್ವಲ್ಪ ಟೀ ಕುಡ್ಬಿಟ್ನಲ್ಲ, ಅದೊಂದು ಸ್ವಲ್ಪ ಪ್ರಾಬ್ಲಮ್ ಬಿಟ್ಟರೆ ಇನ್ನೇನಿಲ್ಲ. ಮೇನ್ ಪ್ರಾಬ್ಲಮ್ ಏನಪ್ಪ ಅಂದರೆ ನನ್ನ ಆಪೋಸಿಟ್ಟು, ನನ್ನ ಲೆಫ್ಟ್ ಸೈಡ್ ಒಬ್ಬನು ಕುತ್ಕೊಂಡಿದ್ದ ಪುಣ್ಯಾತ್ಮ, ಬೆಳಗ್ಗೆನೇ ಪರ್ಫ್ಯೂಮ್ ಹಾಕೊಂಬಂದಾನೆ. ಟಿಪ್ ಟಾಪ್ ರೆಡಿನೂ ಆಗಿಲ್ಲ ನನ್ನ ಮಗ. ಹಾಕೊಂಬಂದದ ಏನು ಗೊತ್ತಾ, ಜಾಗಿಂಗ್ ಸೂಟು ಸ್ಲಿಪ್ಪರ್ ಹಾಕೊಂಬಂದಾನೆ, ಪರ್ಫ್ಯೂಮ್ ಹೊಡ್ಕೊಂಬಂದಾನೆ. ಪರ್ಫ್ಯೂಮ್ ಅಂದ್ರೆ ಅದು ಸ್ವಲ್ಪ ಅಲ್ಲ, ಈ ಅಪ್ಪ ಇಡೀ ಬಸ್ಸೆಲ್ಲ ಸ್ಮೆಲ್ಲು. ಆ ಓಲಿ ಪರ್ಫ್ಯೂಮರ ಚೆನ್ನಾಗಾಯ್ತಾ, ಗಬ್ಬು ಸ್ಮೆಲ್ಲು, ವಾಮಿಟ್ ಬರ್ತಾ ಇತ್ತು, ವಾಮಿಟ್ ಬರೋ ಥರ ಇತ್ತು, ಹಂಗೆ ವಾಮಿಟೇ ಬಂತು. ಸೊ ಮೇನ್ ವಾಮಿಟ್ ಬರೋಕ್ಕೆ ಕಾರಣ ಬಸ್ಸಲ್ಲ, ಬಸ್ನಾಗ ಕುಂತಿರೋ ಒಬ್ಬನು ಹಾಕೊಂಡು ಬಂದ್ನಲ್ಲ ಪರ್ಫ್ಯೂಮು ಅವನು ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೇನಿಲ್ಲ, ಅದನ್ನು ಬಿಟ್ಟರೆ ಚೆನ್ನಾಗಿತ್ತು. ಫೈನಲಿ ಆಯುರ್ವೇದ ಕಾಲೇಜಿಗೆ ಬಂದಿದ್ವಿ ಆಸ್ಪತ್ರೆಗೆ. ಬೈಕಲ್ಲಿ ಬಂದಿದ್ದರೆ ನಾನು ಬೈಕ್ ಇಲ್ಲಿ ನಿಲ್ಲಿಸ್ತಾ ಇದ್ದೆ. ನಾನು ಒಂದು ವಾರ ಇಲ್ಲಿದ್ದಾಗ ಲಾಸ್ಟ್ ಟೈಮ್ ಅಡ್ಮಿಟ್ ಆದಾಗ ನಾನು ಬೈಕು ಆ ಕಡೆ ನಿಲ್ಲಿಸಿದ್ದೆ, ಅದಾದಮೇಲೆ ಇಲ್ಲಿ ನಿಲ್ಲಿಸಿದ್ದೆ. ಫೈನಲಿ ಬಂದಿದ್ದೀನಿ ಹಾಸ್ಪಿಟ್ಲಿಗೆ. ಸೊ ಹೊರಗಡೆ ಹೋಗಿ ಡಾಕ್ಟ್ರನ್ನ ಮೀಟ್ ಮಾಡಿ ಆಮೇಲೆ ಸಿಗ್ತೀನಿ ನಿಮಗೆ.
ನನ್ನ ಮಗಂದು ಗೋಪುರ ಅಲ್ಲಿ ಶಿವಮೊಗ್ಗದಾಗ ಏನಾದ್ರು ಸ್ಟಾರ್ಟ್ ಆಗಿದ್ದರೆ ವಿಡಿಯೋಗಳು ಮಾಡ್ಕೊಂಡು ಆರಾಮ್ ಬರ್ತಿದ್ದೆ. ಇದರೊಳಗೆ ಗೋಪುರ ಕೈ ಕೊಟ್ಟಿರೋದಕ್ಕೆ ಮೊಬೈಲ್ನಲ್ಲೇ ಮಾಡ್ತಾಯಿದ್ದೀನಿ. ಇವಾಗ ಚಾರ್ಜ್ ಆಗ್ತಾ ಇದೆ, ಚಾರ್ಜ್ ಹಾಕಿದ್ದೀನಿ. ಸೊ ಹಾಸ್ಪಿಟ್ಲಿಗೆ ಬಂದೀನಿ, ಇನ್ನೂ ಡಾಕ್ಟ್ರು ಬಂದಿಲ್ಲ. ಡಾಕ್ಟ್ರು ಬಂದಮೇಲೆ ಡಾಕ್ಟ್ರಿಗೆ ತೋರಿಸಿ ಹೋಗ್ತಾ ಇರೋದೆ.
11:22ಕ್ಕೆ ಮೆಡಿಸಿನ್ ಎಲ್ಲ ತಗೊಂಡು ರಿಟರ್ನ್ ನಮ್ಮ ದಾವಣಗೆರೆ ಕಡೆ ಹೋಗ್ತಾ ಇದ್ದೀವಿ. ಟೀಕ್ ಇಲ್ದಂಗೆ ಬಂದಿರೋದು ನಿಜವಾಗ್ಲು ಭಾಳ ಕಷ್ಟ. ಬೈಕ್ ಇದ್ದಿದ್ರೆ ಆರಾಮಾಗಿ ಹೆಲ್ಮೆಟ್ ಹಾಕೊಂಡು, ಜಾಕೆಟ್ ಹಾಕೊಂಡು ಹಂಗೆ ಹೋಗ್ಬೋದಿತ್ತು. ಬಿಸಿಲಿದೆ ನೋಡ್ರಿ. ನಾವು ಮಳೆ ಇದೆ ಮಳೆ ಇದೆ ಅನ್ಕೊಂಡು ಬಿಸಿಲು ಬಂದರೆ ಇಲ್ಲಿ ಬಿಸಿಲು ಹೊಡಿತೈತಿ, ಹ್ಯುಮಿಡಿಟಿ ಉಡುಪಿಲಿ. ಸೊ ಫೈನಲಿ ಇಲ್ಲಿಂದ ಉಡುಪಿ ಬಸ್ ಸ್ಟ್ಯಾಂಡಿಗೆ ಹೋಗಿ, ಸೊ ಉಡುಪಿ ಬಸ್ ಸ್ಟ್ಯಾಂಡಿಂದ ಶಿವಮೊಗ್ಗ ಹೋಗಿ, ಅಲ್ಲಿ ನನ್ನ ಬೈಕ್ ಇದೆ, ಬೈಕ್ ತೊಗೊಂಡು ರಿಟರ್ನ್ ದಾವಣಗೆರೆ ಹೋಗ್ತಾ ಇರೋದೆ. ಸೊ ಫೈನಲಿ ಈ ನಮ್ಮ 10 ವರ್ಷ ಆದಮೇಲೆ ಬಸ್ಸಲ್ಲಿ ಬಂದಿರೋ ಜರ್ನಿನ ಸದ್ಯಕ್ಕೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ವಿಡಿಯೋದ ಸದ್ಯದಲ್ಲೇ ಮತ್ತೆ ಸಿಗ್ತೀನಿ. So thanks watching, bye bye, take care. ಏನಂದ್ರೆ ಸದ್ಯದಲ್ಲೇ ಮತ್ತೆ ಸಿಗುವ. ಇದು ನಮ್ಮ ಉಡುಪಿ.